ಇವತ್ತು ನಾನು ನೆಟ್ವರ್ಕೇ ಇಲ್ಲದೆ ಇರುವಂಥ ಪ್ಲೇಸ್ನಲ್ಲಿ ಒನ್ ನೈಟ್ ಸ್ಟೇ ಆಗೋದಕ್ಕೆ ಹೋಗ್ತಾ ಇದ್ದೀನಿ.
ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಇದು ಲಾಸ್ಟ್ ರೌಂಡ್ ಇವ್ರು ಮಾಡ್ತಾ ಇರೋದು. ಇಲ್ಲಿ ಫೋನ್ ಬಿಟ್ಟರೆ ಮೊಬೈಲೆಲ್ಲ ಕನೆಕ್ಟ್ ಆಗೋದಿಲ್ಲ, ನೆಟ್ವರ್ಕ್ ಇಲ್ಲ. ಲೈನಾಗಿ ಎಲ್ಲರೂ ಈ ಥರ ಮಲಗ್ತಾ ಇದ್ದೀವಿ. ಇದೇ ರೂಮ್ ನಾವು ತೊಗೊಂಡಿರೋದು. ಇದು ಆ್ಯಕ್ಚುಲಿ ಪಾರ್ಟಿ ಹಾಲ್.
ಡಿಫ್ರೆಂಟ್ ಆಗಿತ್ತು. ಹೋಲ್ ನೈಟ್ ಕೋತಿಗಳ ಶಬ್ದ ಕೇಳಿಸ್ತಾ ಇತ್ತು. 2:30ಗೆಲ್ಲ ಕೋಳಿ ಕೂಗುತ್ತೆ, ಹಾವೆಲ್ಲ ಏನಾದರೂ ಒಳಗಡೆ ಬರುತ್ತೋ. Charms, welcome back to our world. ನಾನು ನಿಮ್ಮ ಪ್ರಿಯಾ. ಹೇಗಿದ್ದೀರಾ ಎಲ್ಲರೂ? I hope all are doing good. ಇವತ್ತು ನಾನು ನೆಟ್ವರ್ಕೇ ಇಲ್ಲದೆ ಇರುವಂಥ ಪ್ಲೇಸ್ನಲ್ಲಿ ಒನ್ ನೈಟ್ ಸ್ಟೇ ಆಗೋದಕ್ಕೆ ಹೋಗ್ತಾ ಇದ್ದೀನಿ. ಕಾಡಿಗೆ ಹೋಗ್ತಾ ಇದ್ದೀನಿ. ಇದು ಬ್ಯಾಂಗ್ಳೂರ್ಗೆ ತುಂಬ ಹತ್ರವಾಗಿರುವಂಥ ಪ್ಲೇಸ್. ಆ್ಯಂಡ್ ಇಲ್ಲಿ ಇವಾಗಲೂ ನೆಟ್ವರ್ಕ್ ಸಿಗೋದಿಲ್ಲ, ಲೈಕ್ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ನೆಟ್ವರ್ಕ್ ಸಿಗೋದಿಲ್ಲ. ನನ್ನ ಫೇವ್ರೆಟ್ ಪ್ಲೇಸ್ ಇದು. ಕಾಡ್ ಮಧ್ಯೆ ಇರುವಂಥ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನಾನು, ಫ್ಯಾಮಿಲಿ ಜೊತೆ ಹೋಗ್ತಾ ಇರೋದು. ಅಲ್ಲೇ ಸ್ಟೇ ಆಗ್ತೀವಿ ಇವತ್ತು. ನಾಳೆ ಬೆಳಿಗ್ಗೆ ಅಲ್ಲಿ ಅಭಿಷೇಕಕ್ಕೆ ಕೊಟ್ಟಿದ್ದೀವಿ, ಸೊ ಅದನ್ನ ಮುಗಿಸ್ಕೊಂಡು ರಿಟರ್ನ್ ಆಗೋದು. ನನಗಂತೂ ಫುಲ್ ಎಕ್ಸೈಟೆಡ್ ಆಗಿದೆ, ಯಾಕಂದರೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಒಂದು ಫೋನ್ ಇಲ್ಲ. ಆ್ಯಂಡ್ ರಾತ್ರಿ ಲೈಕ್ ಸಾಯಂಕಾಲ ಆಗ್ತಿದ್ದಂಗೆ ಅಲ್ಲಿ ವೆಹಿಕಲ್ಸು ಅಲೌಡ್ ಇಲ್ಲ. ಫಾರೆಸ್ಟ್ ಲೈಕ್ ಒಳಗಡೆ ಎಂಟರ್ ಆಗೋದಕ್ಕೇ ಬಿಡೋದಿಲ್ಲ. 5 o'clock ಒಳಗಡೆ ನಾವು ಅಲ್ಲಿ ರೀಚ್ ಆಗಬೇಕು. ಆಲ್ರೆಡಿ ಇವಾಗ 2 o'clock ಆಗ್ತಾ ಇದೆ. So let's go.
ಈಗ ನಾವು ಹೋಗ್ತಾ ಇರೋದು ಬಂದು ನನ್ನ ಫೇವ್ರೆಟ್ ಟೆಂಪಲ್ ಮುತ್ತತ್ತಿಗೆ. ಈಗ ಕಾಡೊಳಗಡೆ ಎಂಟರ್ ಆಗಿ ಹೋಗ್ತಾ ಇದ್ದೀವಿ. ಸಂಡೇ ಈವ್ನಿಂಗ್ ಆಗಿರೋದ್ರಿಂದ ತುಂಬ ಗಾಡಿಗಳು ರಿಟರ್ನ್ ಬರ್ತಾ ಇದೆ. ದೇವರ ದರ್ಶನ ಮುಗಿಸಿ ಬಂದಾಯಿತು. ಇಲ್ಲಿ ಒಂದು ವಿಶೇಷ ಆಚರಣೆ ನಡೀತಾ ಇದೆ. ದೇವರ ಉತ್ಸವ ಲೈಕ್ 3 ಪ್ರದಕ್ಷಿಣೆ ಬರ್ತಾರೆ. ಆ್ಯಂಡ್ 4 ಕಡೆ ದೇವರ ಪ್ರಸಾದ, ಲೈಕ್ 4 ಕಡೆ ದೇವರ ಮುಂದೆ ಪ್ರಸಾದನ ಇಟ್ಬಿಟ್ಟು ಹುಡುಗರು ಹುಡುಗಿರು ಎಲ್ರೂ ಈ ಥರ ಪ್ರಸಾದ ಇಟ್ಟಿರ್ತಾರೆ. ಅದರ ಸುತ್ತಲೂ ಹೋಗಿ ಲೈಕ್ ಸುತ್ತ ಹಾಕ್ಬಿಟ್ಟು ಆ ಪ್ರಸಾದನ ತೊಗೊಂಡು ತಿನ್ನಬೇಕು. ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಇದು ಲಾಸ್ಟ್ ರೌಂಡ್ ಇವ್ರು ಮಾಡ್ತಾ ಇರೋದು. ಇದು ಹರಕೆ ಏನಾದರೂ ಇದ್ದರೆ ಈ ಥರ ಹರಿಸ್ಕೊಂಡು ಮಾಡ್ತಾರೆ ಅಂತ ಅನಿಸುತ್ತೆ. ಇಲ್ಲಿ ಚೆನ್ನಾಗಿರೋ ರೂಮ್ ಅಂತೆಲ್ಲ ಸಿಗೋದು ತುಂಬ ಕಷ್ಟ. ನಾವು ಸ್ಟೇ ಸರ್ಚ್ ಮಾಡ್ತಾ ಇದ್ವಿ, ನಮಗೆ ಈ ಪಾರ್ಟಿ ಹಾಲ್ ಸಿಕ್ತು, ದೇವಸ್ಥಾನದವರೇ ಹೇಳಿದ್ರು. ಸೊ ಇವತ್ತು ನೈಟ್ ನಾವು ಅಲ್ಲೇ ಸ್ಟೇ ಮಾಡ್ತಿರೋದು. ಸಿಕ್ಕಾಪಟ್ಟೆ ಪೀಸ್ಫುಲ್ ಅಂತ ಅನ್ನಿಸ್ತಾ ಇದೆ. ದೇವಸ್ಥಾನದಲ್ಲಿ ಯಾರೂ ಇಲ್ಲ. ನೈಟ್ ಮಹಾಮಂಗಳಾರತಿ ಪೂಜೆಗೆ ರೆಡಿ ಮಾಡ್ಕೊತಿದ್ದಾರೆ. ಆ್ಯಂಡ್ ಎಲ್ಲ ಖಾಲಿ ಖಾಲಿಯಾಗಿದೆ. ಮುತ್ತತ್ತಿಗೆ ಬರೋ ಲಾಸ್ಟ್ ಬಸ್ ಇದು 8 o'clockಗೆ ಬರುತ್ತೆ. ಆ್ಯಂಡ್ ಇಲ್ಲೇ ಹಾಲ್ಟ್ ಆಗುತ್ತೆ ಅಂತೆ ನೈಟ್ ಬಸ್ಸು. ಆ್ಯಂಡ್ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಈ ಶಾಪ್ ಇರೋದು. ಆ್ಯಂಡ್ ಇವ್ರ ಹತ್ರ ಫೋನ್ ಇದೆ, ಲ್ಯಾಂಡ್ಲೈನ್. ಇಲ್ಲಿ ಫೋನ್ ಬಿಟ್ಟರೆ ಮೊಬೈಲೆಲ್ಲ ಕನೆಕ್ಟ್ ಆಗೋದಿಲ್ಲ, ನೆಟ್ವರ್ಕ್ ಇಲ್ಲ. ಸೊ ಡ್ಯಾಡಿ ಬಂದಿಲ್ಲ, ಡ್ಯಾಡಿಗೆ ಕಾಲ್ ಮಾಡೋಣ ಅಂತ ಇಲ್ಲಿಗೆ ಬಂದೆ.
ಇವ್ರ ಹತ್ರ ಪರ್ ಮಿನಿಟ್ಗೆ 5 ರುಪೀಸ್ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಆಪ್ಷನ್ ಇಲ್ಲ, ಒಂದೇ ಕಡೆ ಫೋನ್ ಇರೋದು ದೇವಸ್ಥಾನದ ಹತ್ರ. ಇಲ್ಲಿ ಹಸು ಮತ್ತು ಎತ್ತನ್ನೆಲ್ಲ ಮಾತಾಡಿಸಿ ಮಾತಾಡಿಸಿ ಅದಕ್ಕೆ ಜನರಂದರೆ ಭಯನೇ ಇಲ್ಲ, ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ ಯಾರು ಕರೆದ್ರೂ ಬರುತ್ತೆ. ರಾತ್ರಿ ಆರತಿ ಎಲ್ಲ ಮುಗಿಸಿ ನಾವು ತಂದಿದ್ದ ಹಾರ ಎಲ್ಲ ಕೊಟ್ಟು ಇಲ್ಲಿ ಪಾರ್ಟಿ ಹಾಲಿಗೆ ಬಂದ್ವಿ. ಆ್ಯಂಡ್ ರಾತ್ರಿ ನಾವು ಇವಾಗ ಹೊರಗಡೆನೇ ಮಲಗಬೇಕು, because ಒಳಗಡೆ ತುಂಬ ಹುಳಗಳಿದೆ, ತೋರಿಸ್ತೀನಿ ನಾನು. ಈಗ ಲೈನಾಗಿ ಎಲ್ಲರೂ ಈ ಥರ ಮಲಗ್ತಾ ಇದ್ದೀವಿ. ಇದೇ ರೂಮ್ ನಾವು ತೊಗೊಂಡಿರೋದು. ಇದು ಆ್ಯಕ್ಚುಲಿ ಪಾರ್ಟಿ ಹಾಲ್. ಇದು ಹಾಲ್ ಬಟ್ ಬೆಡ್ಸ್ ಹಾಕಿದ್ದಾರೆ. ಆ್ಯಂಡ್ ಹೊರಗಡೆ ಕಿಚನ್ ಏರಿಯಾ ಇದೆ, ಅಲ್ಲೇ ಕುಕ್ ಮಾಡ್ಕೊಬೋದು. ಆ್ಯಂಡ್ ಇಲ್ಲಿ ಒಂದು ಪದ್ಧತಿ ಇದೆ, ಲೈಕ್ ಕುಕ್ ಮಾಡಿ ದೇವ್ರಿಗೆ ಅಲ್ಲಿ ಪ್ರಸಾದ ಎಲ್ಲ ಇಡೋ ಅಂಥದ್ದು. ಸೊ ಆ ಥರನೂ ಮಾಡ್ಕೋತಾರೆ. ನಾವಿಲ್ಲಿ ಮಲ್ಗೋದಕ್ಕಾಗ್ತಿಲ್ಲ, because complete bed ಮೇಲೆಲ್ಲ ಹುಳಗಳಿದೆ, ಹರಿತಾ ಇದೆ. ಆ್ಯಂಡ್ ಗೋಡೆ ಮೇಲೆಲ್ಲ ಹುಳಗಳಿತ್ತು. ನಾವು ಬಂದಾಗ ವಿಂಡೋಸ್ ಓಪನ್ ಇತ್ತು, ಸೊ ಎಲ್ಲ ಹುಳಗಳು ಒಳಗಡೆ ಬಂದಿದೆ ಲೈಟಿಗೆ. ಇದು washroom, western and Indian ಎರಡೂ ಇದೆ. ಲೈಕ್ ಓಕೆ, ನಾರ್ಮಲ್ ಕ್ಲೀನಾಗೇ ಇತ್ತು ವಾಶ್ರೂಮು. ಆ್ಯಂಡ್ ಇದೊಂದೇ ಕಡೆನೇ ವೆಸ್ಟರ್ನ್ ಟಾಯ್ಲೆಟ್ ಇರೋದು, ಬೇರೆ ಎಲ್ಲ ಕಡೆನೂ ಇಂಡಿಯನ್ ಟಾಯ್ಲೆಟ್ ಅಷ್ಟೇ ಅವೈಲಬಲ್ ಇರೋದು. ನಮ್ಮ ಜೊತೆ ಲೈಕ್ ದೊಡ್ಡಮ್ಮ ದೊಡ್ಡಪ್ಪ ಮಮ್ಮಿಗೆಲ್ಲ ಏಜ್ ಆಗಿದೆ ಅನ್ನೋದಕ್ಕೋಸ್ಕರ ನಾವು ವೆಸ್ಟರ್ನ್ ಟಾಯ್ಲೆಟೇ ಬೇಕು ಅಂತ ನೋಡ್ತಾ ಇದ್ವಿ. ಸಮ್ಹವ್ ಇದು ಸಿಕ್ತು ನಮಗೆ.
Hey Lucky Charms, good morning. Time ಈಗ 5 o'clock ಆಯಿತು. ನನಗೆ ಹೋಲ್ ನೈಟ್ ನಿದ್ದೆನೇ ಇಲ್ಲ. ಆ್ಯಂಡ್ ರಾತ್ರಿಯೆಲ್ಲ ನಾವು ಮಲಗಿದ್ದಿದ್ದು ಬಂದ್ಬಿಟ್ಟು ಈ ಥರ ಬೆಂಚ್ ಮೇಲೆ, I mean table ಮೇಲೆ, ಈ ಥರ ಟೇಬಲ್ ಮೇಲೇ ರಾತ್ರಿ ಎಲ್ಲ ಮಲಗಿದ್ದಿದ್ದು. ಒಳಗಡೆ ಫುಲ್ ಹುಳಾಗ್ಲಿದೆ. ಆ್ಯಂಡ್ ಇಲ್ಲಿ ರೂಮ್ಸ್ ಎಲ್ಲ ಕ್ಲೋಸ್ ಆಗಿರೋದ್ರಿಂದ ಮುಗ್ಗಲ್ ವಾಸನೆ ಬೇರೆ. ಹಾಗಾಗಿ ರಾತ್ರಿ ಎಲ್ಲ ಇಲ್ಲಿ ಹೊರಗಡೆನೆ ಮಲಗಿದ್ದಿದ್ದು. ಎಕ್ಸ್ಪೀರಿಯನ್ಸ್, ಹೊಸ ಎಕ್ಸ್ಪೀರಿಯನ್ಸ್, ಡಿಫ್ರೆಂಟಾಗಿತ್ತು. ಹೋಲ್ ನೈಟ್ ಕೋತಿಗಳ ಶಬ್ದ ಕೇಳಿಸ್ತಾ ಇತ್ತು ಆ್ಯಂಡ್ ನವಿಲ್ ಶಬ್ದ ಕೇಳಿಸ್ತಾ ಇದೆ ಈಗ. ಆಲ್ಸೋ ಇಲ್ಲಿ 2:30ಗೆಲ್ಲ ಕೋಳಿ ಕೂಗುತ್ತೆ. ಚೆನ್ನಾಗಿತ್ತು. ಈಗಲೂ ಕೋಳಿ ಕೂಗ್ತಾ ಇದೆ. ಎಕ್ಸ್ಪೀರಿಯನ್ಸ್ ಅಂತೂ ಡಿಫ್ರೆಂಟ್ ಆಗಿತ್ತು. ನನಗೆ ಆಸೆ ಇತ್ತು ಈ ಥರ ಹೊರಗಡೆ ಮಲ್ಕೊಬೇಕು ಅಂತ, ಅದು ನಿಜ ಆಯಿತು. ಅಂದರೆ ಆಪ್ಷನ್ ಇಲ್ಲದೆ ಮಲಗಿದ್ದಿದ್ದು ಆ್ಯಕ್ಚುಲಿ. ಹೋಲ್ ನೈಟ್ ನಿದ್ದೆನೇ ಇಲ್ಲ, ಅದಂತೂ ಭಯ ಒಂದು ಕಡೆ. ಇದು ಫುಲ್ ಈ ಥರ ಗ್ರಿಲ್ ಇದೆ.
ಬಟ್ ಆದ್ರೂ ಇಲ್ಲಿ ಗೇಟ್ ಕೂಡ ಲಾಕ್ ಮಾಡಬಹುದು. ಸೊ ಕಂಪ್ಲೀಟ್ ಈ ಥರ ಫೆನ್ಸ್ ಹಾಕಿದ್ದಾರೆ, ಏನೂ ಭಯ ಇಲ್ಲ, ಗ್ರಿಲ್ ಕವರ್ ಆಗಿದೆ. ಬಟ್ ಆದರೂ ಪ್ರಾಣಿಗಳೆಲ್ಲ ಯಾವ್ದು ಒಳಗಡೆ ಬರುತ್ತೋ ಅಥವಾ ಹಾವೆಲ್ಲ ಏನಾದರೂ ಒಳಗಡೆ ಬರುತ್ತೋ ಅಂತ ಭಯ ಇತ್ತು. ಹಾಗಾಗಿ ಸರಿಯಾಗಿ ನಿದ್ದೆ ಇರಲಿಲ್ಲ ಆ್ಯಂಡ್ ಚಳಿ ಕೂಡ ತುಂಬ ಇತ್ತು. ಸೊ ಹೋಲ್ ನೈಟ್ ನಿದ್ದೆ ಮಾಡ್ದೇರ ಮತ್ತು 4 o'clockಗೆಲ್ಲ ಎದ್ದು ಸ್ನಾನ ಮಾಡಿಬಿಟ್ಟು ಈಗ ಟೆಂಪಲ್ಲಿಗೆ ಹೋಗಬೇಕು. 6:30 ಅಷ್ಟರಲ್ಲಿ ಬನ್ನಿ, ಅಭಿಷೇಕ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಕಂಪ್ಲೀಟ್ ಯಾವುದು ಮನೆ ಇಲ್ಲ, ಫುಲ್ ಸುತ್ತಲೂ ಖಾಲಿ ಜಾಗ ಇದೆ ಇಲ್ಲಿ ಅಷ್ಟೇ. ಬೆಳಗಾದ್ಮೇಲೆ ನಾನು ತೋರಿಸ್ತೀನಿ. ಒಂಥರ ಫುಲ್ ಖುಷಿಯಾಗಿದೆ. ಆ್ಯಂಡ್ ರಾತ್ರಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ವಿಡಿಯೋ ಮಾಡೋದಕ್ಕಾಗಲಿಲ್ಲ, because ಬರೋಷ್ಟರಲ್ಲೇ ಇಲ್ಲಿ ಲೇಟ್ ಆಗಿತ್ತು, 9 o'clock ಆಗಿಬಿಟ್ಟಿತ್ತು. ಆ್ಯಂಡ್ ಊಟ ಮಾಡಿಬಿಟ್ಟು ಊಟ ಪಾರ್ಸೆಲ್ ತೊಗೊಂಬಂದಿದ್ವಿ. ಇಲ್ಲಿ ಊಟ ಅರೇಂಜ್ ಮಾಡ್ತಾರೆ, ಬೇಕು ಅಂದರೆ ಸಣ್ಣ ಸಣ್ಣ ಮನೆಗಳು ಹೋಟ್ಲು ಇದೆ, ಸೊ ಅವ್ರು ಅರೇಂಜ್ ಮಾಡಿ ಕೊಡ್ತಾರೆ. ಬಟ್ ನಾವು ಊಟ ಆಲ್ರೆಡಿ ಪಾರ್ಸೆಲ್ ತಂದುಬಿಟ್ಟಿದ್ವಿ ಮನೆಯಿಂದನೇ ಪ್ಯಾಕ್ ಮಾಡಿಕೊಂಡು, ಹಾಗಾಗಿ ಅದನ್ನೇ ತಿಂದ್ವಿ. ಆ್ಯಂಡ್ ತಿಂದ್ಬಿಟ್ಟು ತಕ್ಷಣ ಮಲಗಿಬಿಟ್ವಿ. ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಹೊರಗಡೆ ಫುಲ್ ಕತ್ಲೆ, ಲೈಟ್ ಆನ್ ಮಾಡಿದ್ರೆ ಹುಳಾಗ್ಲು, ಹಾಗಾಗಿ ಲೈಟ್ ಆಫ್ ಮಾಡಿಬಿಟ್ಟು ಮಲಗಿಬಿಟ್ವಿ. ಈಗ ಎದ್ದು ಸ್ನಾನ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ.
ರಾತ್ರಿ ನಿದ್ದೆ ಇಲ್ಲದೆ ಇರೋದಕ್ಕೆ ಮುಖ ಫುಲ್ ಸ್ವೆಲ್ ಆಗೋಗಿದೆ. ಆ್ಯಂಡ್ ಹೇರ್ ಸ್ಟ್ರೇಟ್ ಮಾಡ್ಕೊಳ್ಳೋದಕ್ಕೆ ನಾನೇನು ತೊಗೊಂಡು ಹೋಗಿರಲಿಲ್ಲ, ಸೊ ಏನೂ ಮಾಡ್ಕೊಂಡಿಲ್ಲ. ಇಲ್ಲಿ ವೀಕ್ ಡೇಸ್ ಫುಲ್ ಶಾಪ್ಸ್ ಎಲ್ಲ ಕ್ಲೋಸ್ ಆಗೇ ಇರುತ್ತೆ. ತುಂಬ ಕೆಲವು ಶಾಪ್ಸ್ ಓಪನ್ ಮಾಡ್ತಾರೆ, ಅದೂ 11-12 ಗಂಟೆ ಆದಮೇಲೆ ಓಪನ್ ಮಾಡೋದು. ಸೊ ಈಗ ಫುಲ್ ಖಾಲಿ ಖಾಲಿ ಇದೆ. ಟೈಮ್ ಈಗ 6:30 ಆಯಿತು. ಇಲ್ಲಿ ಪ್ರೈಸ್ ಮೆನ್ಷನ್ ಮಾಡಿದ್ದಾರೆ ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಅಂತ. ಅಭಿಷೇಕಕ್ಕೆ ಇಲ್ಲಿ ಹೂವಿನ ಹಾರ ಎಲ್ಲ ನಾವು ತೊಗೊಂಡು ಬಂದು ಕೊಡಬೇಕು, ಮತ್ತು 2000 ಕೊಟ್ಟರೆ ಮಿಕ್ಕಿದೆಲ್ಲ ಅವರೇ ತೊಗೊಂಡು ರೆಡಿ ಮಾಡ್ತಾರೆ. ಹಾರಗಳು ಮಾತ್ರ ನಾವು ಇವಾಗ ತೊಗೊಂಬಂದಿರೋದು. ಅಭಿಷೇಕ ಮಾಡೋಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾರಗಳೆಲ್ಲ ನಾವು ತಂದಿರೋದು ಮತ್ತು ಬೇರೆಯವ್ರು ಕೊಟ್ಟಿರೋದು ಎಲ್ಲನೂ ಇಟ್ಟಿದ್ದಾರೆ ಇಲ್ಲಿ. ಸಿಕ್ಕಾಪಟ್ಟೆ ಜೇನು ಹುಳಗಳಿದೆ, ಬಟ್ ಯಾರನ್ನೂ ಇನ್ನೂ ಕಚ್ತಾ ಇಲ್ಲ. ಇಲ್ಲಿ ಅಭಿಷೇಕಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ.
ಮೃತಮಾಶ್ಯ ಧಾಮ ಅನುಷಧಾಮ ವಾಹ ಮೃದಾಯ ಸ್ವಃ ಸ್ವಾಗುತಂ ಶವಾ ವಕ್ಷಿಭ್ಯಾಹಂ. ಓಂ ಕೃತಮಾಶ್ಯ ಯೋನಿಗುತೇಷಿತ ಕೃತಮಾಶ್ಯ ಧಾಮ ಅನುಷಧಾಮ ವಾಹ ಮದಾಯ ಸ್ವಃ ಸ್ವಾಗುತಂ ಶವಾ ವಕ್ಷಿಭ್ಯಾಹಂ. ಓಂ ಕೃತಮಾಶ್ಯ ಯೋನಿಗುತೇಷಿತ ಕೃತಮಾಶ್ಯ ಧಾಮ ಅನುಷಧಾಮ ವಾಹ ಮದಾಯ ಸ್ವಃ ಸ್ವಾಗುತಂ ಶವಾ ವಕ್ಷಿಭ್ಯಾಹಂ. ಓಂ ಕೃತಮಾಶ್ಯ ಯೋನಿಗುತೇಷಿತ ವಿಜಯ ವೀರ್ಯ ಆಯುರಾರೋಗ್ಯ ಆಯುಷಧಾತು ಶ್ರೀ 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 ಮುತ್ತತ್ತರಾಯ ಸಿದ್ಧರಸ್ತು.
ಓಂ ಶ್ರೀ ಆಂಜನೇಯ ಮಹಾವೀರಾಯ ಮನಮದೇವಂ ಮಾತಾ ಭಕ್ತಾನುಂ ಸೀತಾದೇವಿ ಮುತರ್ಧ.
ಅಭಿಷೇಕ ಮುಗೀತು, ಇವಾಗ ಅಲಂಕಾರ ಮಾಡ್ತಿದ್ದಾರೆ. ಸೊ ಅಲಂಕಾರ ಮಾಡಿ ಮಂಗಳಾರತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಅಟ್ಮಾಸ್ಫಿಯರ್ ಅಂತೂ ಇಲ್ಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಭಿಷೇಕ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ದೇವರ ಅಲಂಕಾರ, ಅಭಿಷೇಕ ಆದಮೇಲೆ ಪೇಟ ಕಟ್ಟಿ ಎಲ್ಲ ಮಾಡಿದರು, ಅದು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ದೇವರು ತುಂಬ ಮುದ್ದಾಗಿ ಕಾಣಿಸ್ತಿದ್ರು. ಆ್ಯಂಡ್ ಇವಾಗ ನಾನು ಪ್ರದಕ್ಷಿಣೆ ಹಾಕಿ ಆಯಿತು. ಪ್ರದಕ್ಷಿಣೆ ಮಾಡಿ ನೆಕ್ಸ್ಟ್ ಈಗ ವೆಯ್ಟ್ ಮಾಡ್ತಾ ಇದ್ದೀನಿ. ಬ್ಯುಸಿ ಬ್ಯಾಂಗ್ಳೂರ್ ಲೈಫ್ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಚೆನ್ನಾಗಿದೆ. ಫುಲ್ ಖಾಲಿ ಖಾಲಿ ಇದೆ ಎಲ್ಲಿ ನೋಡಿದ್ರು. ಈ ಬೋರ್ಡ್ ರಾತ್ರಿ ಹೊತ್ತು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ, ಫುಲ್ ಬ್ರೈಟಾಗಿ.
ಮಹಾಮಂಗಳಾರತಿ ಆಯಿತು, ಪ್ರಸಾದ ಎಲ್ಲ ಕೊಟ್ಟರು. ಈಗ ದರ್ಶನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಟೈಮ್ ಈಗ 11:30 ಆಯಿತು. ಈಗ ಒಂದೊಂದೇ ಶಾಪ್ ಓಪನ್ ಆಗ್ತದೆ, ಅಂದರೆ ತುಂಬ ಕ್ಲೋಸಾಗೇ ಇರುತ್ತೆ, ಲೈಕ್ ಕ್ರೌಡ್ ಇರಲ್ಲ ವೀಕ್ ಡೇಸಲ್ಲಿ. ಆನ್ the way return ಬರಬೇಕಾದ್ರೆ ನಾನೇನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಇತ್ತು ಆ್ಯಂಡ್ ನಿದ್ದೆ ಇಲ್ದಿರೋದ್ರಿಂದ ಆಲ್ಮೋಸ್ಟ್ ಬರಬೇಕಾದ್ರೆ ಜಾಸ್ತಿ ನಿದ್ದೆ ಮಾಡಿಕೊಂಡೇ ಬಂದಿದ್ದು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ please like, share and subscribe. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then keep supporting us. Lots of love. Take care. Bye.